ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಎಂಥ ಕ್ಯಾಚ್ ಗುರು ಕ್ಯಾಮೆರೂನ ಗ್ರೀನ್. ಇನ್ನು RCB versus ಈಗ KKR ಪಂದ್ಯ ಫಸ್ಟ್ ಬ್ಯಾಟಿಂಗ್ ಈಗ ಮುಕ್ತಾಯವಾಗಿದೆ. ಅಂದರೆ ನಮ್ಮ RCB ತಂಡ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ದುಕೊಂಡಿತ್ತು. ಅದೇ ಥರ ಬ್ಯಾಟಿಂಗ್ ಮಾಡಿದಂಥ KKR ತಂಡ 20 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 222 ರನ್ ಗಳಿಸಿದೆ. ಹೀಗಾಗಿ RCB ಈ ಒಂದು ಪಂದ್ಯ ಗೆಲ್ಲಬೇಕಂದ್ರೆ 223 ಹೊಡಿಬೇಕು. ಬಟ್ ಈ ಒಂದು ಪಂದ್ಯದ ಮಧ್ಯೆ ಅಂದರೆ ಪವರ್ ಪ್ಲೇನ ಕೊನೆಯ ಬಾಲ್ ಆಗಿತ್ತು. ಅದು ಯಶ್ ದಯಾಳ್ ಅವರ ಬಾಲಿಂಗ್ನಲ್ಲಿ ನಮ್ಮ ಕ್ಯಾಮರೂನ್ ಗ್ರೀನ್ ಹಿಡಿದಂಥ ಕ್ಯಾಚ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಂದರೆ ಈ ಒಂದು ಕ್ಯಾಚ್ ಯಾವ ಥರ ಹಿಡಿದ್ರಂತ ನೀವು ನೋಡ್ಬೋದು. ಒನ್ ಹ್ಯಾಂಡ್ ಕ್ಯಾಚ್ ಅಂತ ಹೇಳ್ಬೋದು. ಅಂದರೆ ಈ ಒಂದು ಕ್ಯಾಚ್ ಈಗ ಒಂದೇ ಕೈಯಲ್ಲಿ ಚಿರತೆಯಂತೆ ಜಿಗಿದು ಈಗ ಈ ಒಂದು ಕ್ಯಾಚ್ ಹಿಡಿದ್ರು. ಹೀಗಾಗಿ ಇದು catch of the tournament ಕೂಡ ಆಗುವ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ನಮ್ಮ RCB ತಂಡ ಈ ಒಂದು ಪಂದ್ಯ ಗೆಲ್ಲುತ್ತಾ ಅಂತ ಕಾದು ನೋಡಬೇಕು. ಬಟ್ ಕ್ಯಾಮರೂನ್ ಗ್ರೀನ್ ಬಾಲಿಂಗ್ನಲ್ಲಿ ಕೂಡ 2 ವಿಕೆಟ್ ಪಡೆದರು. ಹೀಗಾಗಿ RCBಯ ಗ್ರೀನ್ ಜರ್ಸಿಯಲ್ಲಿ ಗ್ರೀನ್ ಅಬ್ಬರ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ. ಬಟ್ RCB ನಮ್ಮ ಈ ಒಂದು 223 ಟಾರ್ಗೆಟನ್ನು ಚೇಂಜ್ ಮಾಡುತ್ತಾ ಇಲ್ವಂತ ಕಾದು ನೋಡಬೇಕು. ನಮ್ಮ ಪ್ರಕಾರ ಈ ಒಂದು ಪಂದ್ಯ RCB chase ಮಾಡುತ್ತಂತ ನಾವು ಅನ್ಕೊಂಡಿದ್ವಿ. ಬಟ್ ಏನಾಗುತ್ತೆ ಅಂತ ಪಂದ್ಯ ಮುಗಿದ ಮೇಲೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.